ಏಪ್ರಿಲ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ K N N tomato market ಮಾಲೀಕರಾದ ಕೆ ಎನ್ ಎನ್ ಪ್ರಕಾಶ್ ಅವ್ರ ಜೊತೆ ನಾವು ಇವತ್ತಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಜ್ಯೂಸ್ ಟೊಮಾಟೊ ಐವತ್ತು ಐವತ್ತೈದು ಆಗಿದೆ. ಸೀಡ್ ಜ್ಯೂಸ್ ಟೊಮಾಟೊ ಬಂದು ಐವತ್ತೈದರಿಂದ ಅರವತ್ತಾಗಿದೆ. ಸ್ವಲ್ಪ ಸುಮಾರಾಗಿರೋದು ನಾಟಿ ಟೊಮಾಟೊ ಎಪ್ಪತ್ತು ರೂಪಾಯಿ, ನೂರು ನೂರ ಇಪ್ಪತ್ತಾಗಿದೆ. ಫೈನ್ ಕ್ವಾಲಿಟಿ ಬಂದು ನೂರೈವತ್ತು ನೂರ ಅರವತ್ತಾಗಿದೆ.
ಆ ನೂರ ಐದು ನೂರ ಐದು ನೂರ ಐದು ರೂಪಾಯಿ, ನೂರ ಐದು ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಹದಿನೈದು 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 ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ, ನೂರ ಮೂವತ್ತೈದು ನೂರ ಮೂವತ್ತೈದು ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ನೂರು.
ಮತ್ತು ಸೀಡ್ ಟೊಮಾಟೊ ಬಂದು ನೂರು ನೂರ ಹತ್ತು ನೂರ ಇಪ್ಪತ್ತು ಒಂದು ರೇಂಜ್ ಆಗಿದೆ ಸುಮಾರಾಗಿರೋದು. ಸ್ವಲ್ಪ ಕ್ವಾಲಿಟಿ ಇರೋದು ನೂರೈವತ್ತರಿಂದ ನೂರ ಎಂಬತ್ತು ರೂಪಾಯಿ ರೇಂಜ್ ಆಗಿದೆ.
ನೂರ ಹತ್ತು ನೂರ ಹದಿನೈದು ನೂರ ಹದಿನೈದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ನೂರ ಮೂವತ್ತು ನೂರ ಮೂವತ್ತು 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 ರೂಪಾಯಿ, ನೂರ ಮೂವತ್ತು ಮೂವತ್ತೈದು ನೂರ ಮೂವತ್ತೈದು ನಲ್ವತ್ತು ರೂಪಾಯಿ, ನೂರ ನಲ್ವತ್ತು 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 ರೂಪಾಯಿ, ನೂರ ನಲ್ವತ್ತು.
ಮಾರ್ಕೆಟ್ ಇದೇ ಥರ ಮುಂದುವರಿಯುವಂಥ ಎಲ್ಲ ಸಾಧ್ಯತೆಗಳಿದೆ. ಇನ್ನೂ ಒಂದು ವಾರ ಹತ್ತು ದಿವಸ ಒಂದನೇ ತಾರೀಕು ಮೇಲೆ ಸ್ವಲ್ಪ ಬೇರೆ ಕಡೆನೂ ಮಾಲ್ ಶಾರ್ಟೇಜ್ ಆಗಿದೆ, ಮಾಲು ಎಳೆಯುವಂಥ ಎಲ್ಲ ಸಾಧ್ಯತೆಗಳಿದೆ. ಬೆಲೆ ಸ್ವಲ್ಪ ಏರಿಕೆ ಆಗುವಂಥ ಸಂಭವ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.